ಚಿಕ್ಕೋಡಿಯಲ್ಲಿ ತೀವ್ರಗೊಂಡಿದೆ ಕಬ್ಬು ಬೆಳೆಗಾರರ ಹೋರಾಟ. ಮತ್ತಷ್ಟು ಕಾವು ಪಡೆದಿರತಕ್ಕಂಥ ಗುರ್ಲಾಪುರ ರೈತರ ಒಂದು ಪ್ರತಿಭಟನೆ. ರೈತರ ಒಂದು ಹೋರಾಟಕ್ಕೆ ಬಿಜೆಪಿ ರಾಜ್ಯಾಧ್ಯಕ್ಷ ಬಿ.ವೈ. ವಿಜಯೇಂದ್ರ ಸಾಥ್ ನೀಡಿದ್ದಾರೆ. ನಿನ್ನೆ ಇಡೀ ದಿನ ವಿಜಯೇಂದ್ರ ರೈತರ ಜೊತೆ ಕುಳಿತುಕೊಂಡಿದ್ದಾರೆ. ರೈತರ ಜೊತೆ ರಾತ್ರಿ ಪ್ರತಿಭಟನೆಗೆ ಸ್ಥಳದಲ್ಲೇ ವಿಜಯೇಂದ್ರ ಮಲಗಿದ್ದಾರೆ. ಕಬ್ಬಿಗೆ ಸೂಕ್ತ ಬೆಲೆ ನೀಡುವಂತೆ ರೈತರ ಜೊತೆ ವಿಜಯೇಂದ್ರ ಆಗ್ರಹಿಸಿದ್ದಾರೆ. ಇದೀಗ ಕಬ್ಬಿಗೆ 3,500 ರೂಪಾಯಿ ನಿಗದಿ ಮಾಡುವಂತೆ ಪಟ್ಟು ಹಿಡಿದಿರತಕ್ಕಂಥ ರೈತರ ಒಂದು ಹೋರಾಟದಲ್ಲಿ ಪಾಲ್ಗೊಂಡು ಸರ್ಕಾರಕ್ಕೆ ಬಿಸಿ ಮುಟ್ಟಿಸಿದ್ದಾರೆ ಬಿಜೆಪಿ ರಾಜ್ಯಾಧ್ಯಕ್ಷ. ರೈತರೊಂದಿಗೆ ಧರಣಿ ಸ್ಥಳದಲ್ಲಿ ಹುಟ್ಟು ಹಬ್ಬವನ್ನ ಬಿ.ವೈ. ವಿಜಯೇಂದ್ರ ಅವರು ಇವತ್ತು ಆಚರಿಸ್ಕೊಳ್ತಾ ಇದ್ದಾರೆ. ಸಿಎಂ ಮತ್ತು ಸಚಿವರು ಪ್ರತಿಭಟನಾ ಸ್ಥಳಕ್ಕೆ ಬರಬೇಕು ಅಂತ ಬಿವೈವಿ ಆಗ್ರಹಿಸಿದ್ದಾರೆ. ಮಹಾರಾಷ್ಟ್ರದಲ್ಲಿ ಟನ್ಗೆ 3,600, ರಾಜ್ಯದಲ್ಲಿ ಕೇವಲ 3,200 ರೂಪಾಯಿ ನಿಗದಿಯಾಗಿರ್ತಕ್ಕಂಥದ್ದು. ನಾಲ್ಕನೇ ದಿನಕ್ಕೆ ಕಾಲಿಟ್ಟಂತಹ ಅಹೋರಾತ್ರಿ ಧರಣಿಯಲ್ಲಿ ಬಿ.ವೈ. ವಿಜಯೇಂದ್ರ ಭಾಗಿಯಾಗಿದ್ದಾರೆ. ಬೆಳಗಾವಿಯ ಅಥಣಿ, ಹುಕ್ಕೇರಿ ಬಂದ್ ಮಾಡಿ ಕಬ್ಬು ರೈತರು ಪ್ರತಿಭಟನೆಗೆ ಮುಂದಾಗಿದ್ದಾರೆ. ಬಿವೈವಿ ಎಂಟ್ರಿ ಬಳಿಕ ಪಕ್ಕದ ಜಿಲ್ಲೆಗಳಿಗೂ ಕೂಡ ರೈತರ ಒಂದು ಕಿಚ್ಚು ಹಬ್ಬಿದೆ. ಎಸ್, ನೀವು ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀರಿ, ಎಲ್ಲರೂ ಕೂಡ ಗ್ರೀನ್ ಶಾಲ್ ಹಾಕೊಂಡು ಪ್ರತಿಭಟನೆಯಲ್ಲಿ ಪಾಲ್ಗೊಂಡಿದ್ದಾರೆ. ಅದರಲ್ಲಿ ವಿಜಯೇಂದ್ರ ಅವರು ಕೂಡ ನಿನ್ನೆ ರಾತ್ರಿ ಇಡೀ ರೈತರೊಂದಿಗೆ ಮಲ್ಕೊಂಡಿದ್ದಾರೆ. ಅದನ್ನು ನೀವು ಗಮನಿಸಬಹುದು. ಉತ್ತರ ಕರ್ನಾಟಕ ಭಾಗದಲ್ಲಿ ಈಗ ಕಬ್ಬಿನ ಕಿಚ್ಚು ಹೊತ್ಕೊಂಡಿದೆ. ಕಬ್ಬು ಬೆಳೆಯುವ ಜಿಲ್ಲೆಗಳಾದ ಬೆಳಗಾವಿ, ಬಾಗಲಕೋಟೆ, ವಿಜಯಪುರ ಮುಂತಾದ ಜಿಲ್ಲೆಗಳಲ್ಲಿ ಯೋಗ್ಯ ಬೆಲೆಗಾಗಿ ರೈತರು ಇದೀಗ ಬೀದಿಗಿಳಿದಿದ್ದಾರೆ. ಪ್ರತಿ ಟನ್ನಿಗೆ 3,500 ರೂಪಾಯಿ ದರ ಬೇಕು ಅಂತ ಪಟ್ಟು ಹಿಡಿದಿರ್ತಕ್ಕಂಥ ಬೆಳೆಗಾರರು ಹೆದ್ದಾರಿ ಬಂದ್, ಟ್ರ್ಯಾಕ್ಟರ್ ತಡೆ, ಧರಣಿ ಪ್ರತಿಭಟನೆ, ಆ ಒಂದು ಧರಣಿ ಮಾಡಿ ಪ್ರತಿಭಟನೆ ಮಾಡುವಂಥದ್ದು ಈಗ ತೀವ್ರ ಸ್ವರೂಪ ಪಡೆದುಕೊಂಡಿದೆ. ಟೈರಿಗೆ ಬೆಂಕಿ ಹಚ್ಚಿ ಸಚಿವರ ಭಾವಚಿತ್ರಕ್ಕೆ ಶ್ರದ್ಧಾಂಜಲಿ ಮಾಡಿ ವಿಷ ಸೇವಿಸೋದಕ್ಕೆ ಕೂಡ ಪ್ರಯತ್ನಿಸಿದ್ದಾರೆ. ಕಬ್ಬಿನ ಬೆಚ್ಚುಗಳಿಗೆ ಕಿಚ್ಚು ಹಚ್ಚಿರ್ತಕ್ಕಂಥದ್ದು. ಈ ರೀತಿ ನಾನಾ ಬಗೆಯ ಪ್ರತಿಭಟನೆಯನ್ನ ರೈತರು ಮಾಡ್ತಾ ಇದ್ದಾರೆ. ಆದರೆ ಆಡಳಿತ ವರ್ಗ ಮಾತ್ರ ಕಣ್ಮುಚ್ಚಿ ಕುಳಿತಿದೆ. ಅತಿ ಹೆಚ್ಚು ಕಬ್ಬು ಬೆಳೆಯೋ ಹಾಗೂ ಅಧಿಕ ಸಕ್ಕರೆ ಕಾರ್ಖಾನೆ ಹೊಂದಿರತಕ್ಕಂಥ ಬೆಳಗಾವಿ ಜಿಲ್ಲೆಯಲ್ಲಿ ರೈತರ ಒಂದು ಹೋರಾಟ ಏನಿದೆ ಉಗ್ರ ಸ್ವರೂಪ ಪಡೆದುಕೊಂಡಿದೆ. ಮೂಡಲಗಿ ತಾಲೂಕಿನ ಗುರ್ಲಾಪುರದಲ್ಲಿ 6 ದಿನಗಳ ಹಿಂದೆ ಆರಂಭ ಆದಂತಹ ಪ್ರತಿಭಟನೆಯ ಕಿಚ್ಚು ಬೆಳಗಾವಿ ಜಿಲ್ಲೆಯಷ್ಟೇ ಅಲ್ಲದೆ ಬಾಗಲಕೋಟೆ ಹಾಗೂ ವಿಜಯಪುರಗಳಿಗೂ ಕೂಡ ಈಗ ಹಬ್ಕೊಂಡಿದೆ.
ಪ್ರತಿಭಟನೆ ನಡೆದಿರುವ ಗುರ್ಲಾಪುರದಲ್ಲಿ ಸಹಸ್ರ ಸಹಸ್ರ ರೈತರು ಜಮಾಯಿಸಿ ರಸ್ತೆ ತಡೆ, ಮಾನವ ಸರಪಳಿ, ಟೈರ್ಗಳಿಗೆ ಬೆಂಕಿ ಹಚ್ಚಿ ಮಂತ್ರಿಗಳು ಹಾಗೂ ಶಾಸಕರ ಭಾವಚಿತ್ರಗಳಿಗೆ ಬೆಂಕಿ ಹಚ್ಚಿ ಕೋಪವನ್ನು ಹೊರಹಾಕಿದ್ದಾರೆ. ಇನ್ನು ಬೆಳಗಾವಿಯಲ್ಲಿ ಕಳೆದ 6 ದಿನಗಳಿಂದಲೂ ಕೂಡ ಕಬ್ಬು ಬೆಳೆಗಾರರು ಏನು ಪ್ರತಿಭಟನೆ ನಡೆಸ್ತಾ ಇದ್ದಾರೆ. ನಿನ್ನೆ ಬಿಜೆಪಿ ರಾಜ್ಯಾಧ್ಯಕ್ಷ ಬಿ.ವೈ. ವಿಜಯೇಂದ್ರ ಪ್ರತಿಭಟನೆಯ ಸ್ಥಳಕ್ಕೆ ತೆರಳಿ ಬೆಂಬಲ ಸೂಚಿಸಿದ ಮೇಲೆ ಹೋರಾಟ ತೀವ್ರ ಸ್ವರೂಪ ಪಡ್ಕೊಂಡಿದೆ. ಕಬ್ಬು ಖರೀದಿ ದರ ಹೆಚ್ಚಿಸೋದಕ್ಕೆ ಸರ್ಕಾರಕ್ಕೆ ಗಡುವು ನೀಡಿದ ವಿಜಯೇಂದ್ರ ಬಳಿಕ ಇವತ್ತು ತಮ್ಮ ಹುಟ್ಟುಹಬ್ಬ ಏನಿದೆ, ಹುಟ್ಟುಹಬ್ಬದ ಸಂಭ್ರಮವನ್ನ ರದ್ದುಪಡಿಸಿ ರೈತರ ಜೊತೆಗೆ ಪ್ರತಿಭಟನೆಯಲ್ಲೇ ಹುಟ್ಟುಹಬ್ಬ ಆಚರಿಸುವುದಾಗಿ ಅವರು ಹೇಳ್ಕೊಂಡಿದ್ದಾರೆ.
ಏ ಘೋಷಣೆ ಕೂಗ್ಬೇಡ್ರಿ ಯಾರ.
ನಾವು ಸೈಡ್ ಆಗ್ತೀವಪ್ಪ.